ಎಲ್ಲರಿಗೂ ನಮಸ್ಕಾರ. ಮೈಕ್ರೋಸಾಫ್ಟ್ ವರ್ಡ್ ಅಂದ್ರೆ ಬರೀ ಟೈಪಿಂಗ್ ಅಷ್ಟೇ ಅಂತ ಅನ್ಕೊಂಡ್ರೆ ಅದು ತಪ್ಪು. ಅದ್ರೊಳಗೆ Insert Tab ಅಂತ ಒಂದು ದೊಡ್ಡ ಶಕ್ತಿಶಾಲಿ ಟೂಲ್ ಕಿಟ್ ಇದೆ. ಬನ್ನಿ, ಇವತ್ತಿನ ಈ ಚರ್ಚೆಯಲ್ಲಿ ನಮ್ಮ ಡಾಕ್ಯುಮೆಂಟ್ಗಳನ್ನ, ಅಂದ್ರೆ ಕೇವಲ ಅಕ್ಷರಗಳ ಪುಟಗಳನ್ನ ಹೇಗೆ ಒಂದು ಪ್ರೊಫೆಷನಲ್ ಡೈನಾಮಿಕ್ ಕಲಾಕೃತಿಯಾಗಿ ಬದಲಾಯಿಸಬಹುದು ಅಂತ ನೋಡೋಣ. ಸರಿ, ನಮ್ಮ ಇವತ್ತಿನ ಪಯಣ ಹೀಗಿದೆ. ನಾವು ಒಟ್ಟು ಆರು ಭಾಗಗಳಲ್ಲಿ ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಮೊದಲು Insert Tab ಯಾಕಿದೆ ಅನ್ನೋ ಅದರ ಮೂಲ ಫಿಲಾಸಫಿಯಿಂದ ಶುರು ಮಾಡಿ ಡಾಕ್ಯುಮೆಂಟ್ ಸ್ಟ್ರಕ್ಚರ್, ವಿಜುವಲೈಸೇಷನ್, ಕನೆಕ್ಟಿವಿಟಿ ಹೀಗೆ ಒಂದೊಂದೇ ಹಂತ ಮುಂದುವರಿಯೋಣ. ಕೊನೆಗೆ ಅಡ್ವಾನ್ಸ್ ಟೆಕ್ಸ್ಟ್ ಮತ್ತು ಸಿಂಬಲ್ಸ್ ಜೊತೆಗೆ ಇದನ್ನ ಮುಗಿಸೋಣ. ಮೊದಲನೇ ವಿಭಾಗಕ್ಕೆ ಹೋಗೋಣ, ಇನ್ಸರ್ಟ್ ತತ್ವಶಾಸ್ತ್ರ. ನೋಡಿ, ಯಾವುದೇ ಒಂದು ಟೂಲ್ ಬಳಸೋಕ್ಕೂ ಮುಂಚೆ ಅದು ಯಾಕಿದೆ, ಅದರ ಹಿಂದಿನ ಉದ್ದೇಶ ಏನು ಅಂತ ತಿಳ್ಕೊಳ್ಳೋದು ತುಂಬಾ ಮುಖ್ಯ. Insert Tab ಅಂದ್ರೆ ಸುಮ್ನೆ ಒಂದಷ್ಟು ಬಟನ್ಗಳ ಗುಂಪಲ್ಲ, ಅದಕ್ಕೊಂದು ಫಿಲಾಸಫಿ ಇದೆ. ಏನದು ಅಂತ ಈಗ ನೋಡೋಣ. ಹಾಗಿದ್ರೆ ಇದರ ಮೂಲ ಉದ್ದೇಶ ಏನು? ತುಂಬಾ ಸರಳ. ನಮ್ಮ ಡಾಕ್ಯುಮೆಂಟ್ಗೆ ಜೀವ ತುಂಬೋದು, ಅಂದ್ರೆ ಬರೀ ಅಕ್ಷರಗಳನ್ನ ಮೀರಿದ ಒಂದು ಅನುಭವ ಕೊಡೋದು. ಹೇಗೆ? ಚಿತ್ರಗಳು, ಟೇಬಲ್ಗಳು, ಚಾರ್ಟ್ಗಳು, ಲಿಂಕ್ಸ್ ಈ ತರಹದ ಬೇರೆ ಬೇರೆ ಎಲಿಮೆಂಟ್ಗಳನ್ನ ಸೇರಿಸುವ ಮೂಲಕ ಬರೀ ಟೆಕ್ಸ್ಟ್ ಆಗಿದ್ದಿದ್ದನ್ನ ಒಂದು ಡೈನಾಮಿಕ್ ಪ್ರೊಫೆಷನಲ್ ಡಾಕ್ಯುಮೆಂಟ್ ಆಗಿ ಪರಿವರ್ತನೆ ಮಾಡೋದೇ ಇದರ ಮುಖ್ಯ ಗುರಿ. ಸರಿ, ಫಿಲಾಸಫಿ ಅರ್ಥ ಆಯ್ತು. ಈಗ ಎರಡನೇ ವಿಭಾಗಕ್ಕೆ ಬರೋಣ, ಡಾಕ್ಯುಮೆಂಟ್ ರಚನೆ. ಒಂದು ರೀತಿ ಮನೆ ಕಟ್ಟಿದ ಹಾಗೆ. ನಾವು ಒಳಗಡೆ ಸಾಮಾನು ಇಡೋಕು ಮುಂಚೆ ಗೋಡೆ, ಸೀಲಿಂಗ್, ನೆಲ ಹೀಗೆ ಒಂದು ಸ್ಟ್ರಕ್ಚರ್ ಬೇಕಲ್ವಾ? ಹಾಗೇನೆ ನಮ್ಮ ಡಾಕ್ಯುಮೆಂಟ್ಗೆ ಪೇಜಸ್ ಮತ್ತು ಹೆಡರ್ ಅಂಡ್ ಫುಟರ್ ಗ್ರೂಪ್ಗಳು ಒಂದು ಚೌಕಟ್ಟನ್ನ ಕೊಡುತ್ತೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಪೇಜಸ್ ಗ್ರೂಪ್ನಲ್ಲೇ ಮೂರು ಮುಖ್ಯ ಟೂಲ್ಸ್ ಇವೆ: ಕವರ್ ಪೇಜ್, ಬ್ಲ್ಯಾಂಕ್ ಪೇಜ್ ಮತ್ತೆ ಪೇಜ್ ಬ್ರೇಕ್. ಈ ಮೂರು ನಮ್ಮ ಡಾಕ್ಯುಮೆಂಟ್ಸ್ನ ಫ್ಲೋ ಅನ್ನ ಕಂಟ್ರೋಲ್ ಮಾಡ್ತವೆ. ಅಂದ್ರೆ ಓದುವಾಗ ಗಮನ ಎಲ್ಲಿಗೆ ಹೋಗ್ಬೇಕು, ಹೊಸ ಚಾಪ್ಟರ್ ಎಲ್ಲಿಂದ ಶುರುವಾಗ್ಬೇಕು ಅನ್ನೋದನ್ನೆಲ್ಲ ಇವೇ ನಿರ್ಧಾರ ಮಾಡ್ತವೆ. ಈ Table ನೋಡಿ, ಇದು ಮೂರರ ವ್ಯತ್ಯಾಸವನ್ನ ಸ್ಪಷ್ಟವಾಗಿ ಹೇಳುತ್ತೆ. ಕವರ್ ಪೇಜ್ ಒಂದು ಪ್ರೊಫೆಷನಲ್ ಲುಕ್ ಕೊಡುತ್ತೆ. ಆದ್ರೆ ಇಲ್ಲಿ ನಾನು ಪೇಜ್ ಬ್ರೇಕ್ ಬಗ್ಗೆ ಖಾಸಾಗಿ ಹೇಳ್ಬೇಕು. ಇದು ತುಂಬಾ ಪವರ್ಫುಲ್. ನಾವು ಸಾಮಾನ್ಯವಾಗಿ ಹೊಸ ಚಾಪ್ಟರ್ ಶುರು ಮಾಡಕ್ಕೆ ಎಂಟರ್ ಎಂಟರ್ ಅಂತ ಒತ್ತಾ ಹೋಗ್ತೀವಿ. ಅದು ತಪ್ಪು. ಬದಲಿಗೆ ಕಂಟ್ರೋಲ್ ಪ್ಲಸ್ ಎಂಟರ್ ಒತ್ತಿ ನೋಡಿ, ಒಂದೇ ಸೆಕೆಂಡ್ನಲ್ಲಿ ಹೊಸ ಪೇಜ್ ಶುರುವಾಗುತ್ತೆ. ಮತ್ತೆ ನಿಮ್ಮ ಫಾರ್ಮ್ಯಾಟಿಂಗ್ ಕೂಡ ಹಾಳಾಗಲ್ಲ, ತುಂಬಾ ಅಚ್ಚುಕಟ್ಟಾಗಿರುತ್ತೆ. ಈಗ ಹೆಡರ್ಸ್ ಮತ್ತು ಫೂಟರ್ಸ್. ಇದನ್ನ ನಾನು ಡಾಕ್ಯುಮೆಂಟ್ನ ಫೋಟೋ ಫ್ರೇಮ್ ಅಂತ ಕರೀತೀನಿ.
ಸೊ ಈಗ ನಾವು ನಮ್ಮ ಡಾಕ್ಯುಮೆಂಟ್ಗೆ ಕವರ್ ಪೇಜ್ ಹಾಕ್ಬೇಕಂದ್ರೆ ಇನ್ಸರ್ಟಿಗೆ ಹೋಗಿ ಕವರ್ ಪೇಜ್ಗೆ ಹೋಗಿ ಇಲ್ಲಿ ನನಗೆ ಡಿಫ್ರೆಂಟ್ ಆಪ್ಷನ್ಸ್ ಬರುತ್ತೆ. ನಮಗೆ ಪಿಕ್ಚರ್ ಇರೋದು ಬೇಕಾ, ಪ್ಲೇನ್ ಬೇಕಾ, ಯಾವ ಡಿಸೈನ್ ಬೇಕು ಸೆಲೆಕ್ಟ್ ಮಾಡ್ಕೋಬಹುದು. ಬೇರೆ ಬೇಕಂದ್ರೆ more cover pages from office dot com ಅಂತ ಕೊಟ್ರೆ ನನ್ಗೆ ಆಫೀಸಲ್ಲಿರೋ ಬೇರೆ ಕವರ್ ಪೇಜಸ್ ಲಿಸ್ಟು ಕೊಡುತ್ತೆ. ಸೊ ಸದ್ಯಕ್ಕೆ ನಾನು ಇಲ್ಲಿ ಸ್ಲೈಸ್ ಅಂತ ತಗೋತೀನಿ. ಸೊ ನನ್ಗೆ ಇಲ್ಲಿ ಡಾಕ್ಯುಮೆಂಟ್ ಟೈಟಲ್ ಕೇಳುತ್ತೆ. ಸೊ ಇಲ್ಲಿ ನೀವು ಈಸಿಯಾಗಿ ಡಾಕ್ಯುಮೆಂಟ್ ಟೈಟಲ್ನ ಟೈಪ್ ಮಾಡ್ಬೋದು. ಸಬ್ ಟೈಟಲ್ ಕೇಳುತ್ತೆ. ಸೊ ನಾನಿಲ್ಲಿ ಸಬ್ ಟೈಟಲ್ನ ಮಾಡ್ತೀನಿ. ಸೊ ಅದಾದ್ಮೇಲೆ ಎಕ್ಸ್ಟ್ರಾ ಏನ್ ಡೀಟೇಲ್ಸ್ ಬರುತ್ತೆ ಅದನ್ನ ನೀವು ಇಲ್ಲಿ ಹಾಕೋಬಹುದು. ಇಲ್ಲಿ ಕೋರ್ಸ್ ಟೈಟಲ್ ಬಂದ್ಬಿಟ್ಟು ನಾನು ನನ್ನ ನೇಮ್ನ ಹಾಕೋತೀನಿ, ಆಥರ್ ನೇಮ್. ಓಕೆ, ಸೊ ಈ ರೀತಿ ನಾವು ಒಂದು ಕವರ್ ಪೇಜ್ನ ಹಾಕ್ತೀವಿ. ಬೇರೆ ಏನೋ ಆಡ್ ಇಮೇಜ್ ಆಡ್ ಮಾಡ್ಬೇಕಾಗಿರುತ್ತೆ ಅಥವಾ ಬಿಬಿಲಿಯೋಗ್ರಫಿ ಆಡ್ ಮಾಡ್ಬೇಕಾಗಿರುತ್ತೆ. ಕರೆಂಟ್ಲಿ ನಿಮ್ಗೆ ಏನೋ ಕಂಟೆಂಟ್ ಏನ್ ಹಾಕ್ಬೇಕು ಅಂತ ಗೊತ್ತಿಲ್ಲ ಅಂದ್ರೆ ಅವಾಗ ಏನ್ ಮಾಡ್ಬೋದಪ್ಪ ಅಂದ್ರೆ, insert tab ಅಲ್ಲಿ ನಮ್ಗೆ ಬ್ಲಾಂಕ್ ಪೇಜ್ ಅಂತ ಆಪ್ಷನ್ ಇದೆಯಲ್ಲ, ಪ್ರೆಸ್ ಮಾಡಿದ್ರೆ ನನ್ನ ಕರ್ಸರ್ ಎಲ್ಲಿರುತ್ತೆ ಅಲ್ಲಿ ನನ್ಗೆ ಬ್ಲಾಂಕ್ ಪೇಜ್ ಬರುತ್ತೆ. ಅದ್ರ ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು page break. So page break ಅಂದ್ರೆ similar to blank page. Cursor ಎಲ್ಲಿ ಪ್ಲೇಸ್ ಮಾಡ್ತೀರಾ ಅದಾದ್ಮೇಲೆ ಪೇಜ್ ಬ್ರೇಕ್ ಅಂತ ಕೊಟ್ರೆ ಸೊ ಕರ್ಸರ್ ಎಲ್ಲಿರುತ್ತೆ ಅಲ್ಲಿಂದ ಮುಂದೆ ಕಂಟೆಂಟ್ ಎಲ್ಲ ಏನಿರುತ್ತೆ ಅದು ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ಸೊ ಇದಕ್ಕೆ ಶಾರ್ಟ್ ಕಟ್ ಕೀ ಕೂಡ ಯೂಸ್ ಮಾಡ್ಬೋದು. ಕಂಟ್ರೋಲ್ ಎಂಟರ್ ಅಂತ ಪ್ರೆಸ್ ಮಾಡಿದ್ರೆ ಸೊ ನನ್ನ ಕರ್ಸರ್ ಎಲ್ಲಿರುತ್ತೆ ಅಲ್ಲಿ ಮುಂದೆ ಇರೋ ಕಂಟೆಂಟ್ ಎಲ್ಲ ನನಗೆ ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ.
ಯಾಕಂದ್ರೆ ಪ್ರತಿ ಪೇಜ್ನ ಮೇಲ್ಭಾಗದಲ್ಲಿ ಮತ್ತು ಕೆಳಭಾಗದಲ್ಲಿ ಇದು ಒಂದೇ ರೀತಿ ಇರುತ್ತೆ. ಇಲ್ಲಿ ಲೇಖಕರ ಹೆಸರು, ಕಂಪನಿ ಲೋಗೋ, ದಿನಾಂಕ, ಪೇಜ್ ನಂಬರ್ ಹೀಗೆ ಏನೇನಾದ್ರೂ ಹಾಕ್ಬೋದು. ಇದರಿಂದ ಏನಾಗುತ್ತೆ ಅಂದ್ರೆ ಡಾಕ್ಯುಮೆಂಟ್ಗೆ ಒಂದು ಸ್ಥಿರತೆ, ಒಂದು ಪ್ರೊಫೆಷನಲ್ ಲುಕ್ ಬರುತ್ತೆ.
ಸೊ ಈಗ Header ಹಾಕೋದು ಹೇಗೆ ಅಂತ ಪ್ರಾಕ್ಟಿಕಲ್ ಆಗಿ ನೋಡೋಣ. ಸೊ ಇನ್ಸರ್ಟ್ ಟ್ಯಾಬಿಗೆ ಬಂದ್ಬಿಟ್ಟು Header ಅಂಡ್ ಫೂಟರ್ ಗ್ರೂಪ್ ಬಂದ್ಬಿಟ್ಟು Header ಅಂತ ಪ್ರೆಸ್ ಮಾಡಿದ್ರೆ ಇಲ್ಲಿ ನನಗೆ ಆಪ್ಷನ್ ಬರುತ್ತೆ. ಸೊ ಯಾವ ರೀತಿಯ ನಿಮ್ಗೆ Header ಬೇಕು ಅಂತ. ಸೊ ಯಾವ ರೀತಿ ಬೇಕು ನೀವು ಸೆಲೆಕ್ಟ್ ಮಾಡ್ಕೋಬಹುದು. Header ಅಲ್ಲಿ ನೀವು ಬರೀ ಆಥರ್ ನೇಮ್, ಟೈಟಲ್ ನೇಮ್ ಅಥವಾ ಡಾಕ್ಯುಮೆಂಟ್ ಪ್ರತಿಯೊಂದು ಚಾಪ್ಟರ್ ಇರುತ್ತೆ ನೋಡಿ, ಆ ಚಾಪ್ಟರ್ ನೇಮು, ಚಾಪ್ಟರ್ ಹೆಸರು ಏನ್ ಬೇಕಾದ್ರೂ ಇಲ್ಲಿ ಹಾಕೋಬಹುದು. ಸೊ ಇಲ್ಲಿ ಬಂದ ಮೇಲೆ ಸೊ ಇಲ್ಲಿ ನಿಮ್ಮ Header ನ ಟೈಪ್ ಮಾಡ್ಬೇಕಾಗತ್ತೆ ನೀವು, ಆಯ್ತಾ? ಸೊ ಇದನ್ನ ಟೈಪ್ ಮಾಡಿದ್ಮೇಲೆ ನೀವು ಲೈಕ್ ಹೋಮ್ ಟ್ಯಾಬಿಗೆ ಹೋಗಿ ಇದ್ರ ಅಲೈನ್ಮೆಂಟ್ ಕೂಡ ನೀವು ಚೇಂಜ್ ಮಾಡ್ಕೋಬಹುದು. ಸೊ ಈ ರೀತಿ ನಾವು Header ನ ಇನ್ಸರ್ಟ್ ಮಾಡ್ತೀವಿ. ಸೊ ಒಂದೇ ಬೇಕಂದ್ರೆ ಈ ರೀತಿ ಹಾಕ್ಬೋದು. ಸೊ ನೆಕ್ಸ್ಟ್ ಫೂಟರ್ ಹೋಗ್ಬೇಕಾದ್ರೆ ಜಸ್ಟ್ ಇಲ್ಲಿ ಫೂಟರ್ಗೆ ಹೋಗಿ ನಿಮ್ಗೆ ಯಾವ ಸ್ಟೈಲ್ ಬೇಕೋ ಅದನ್ನ ಕೊಡ್ಬೋದು. ಯೂಶಲಿ ನಾವು Header ಅಲ್ಲಿ ಏನ್ ಹಾಕ್ತಿವಿ ಅಂದ್ರೆ ಕಂಪ್ನಿ ಲೋಗೋ ಹಾಕ್ತಿವಿ, ಆಥರ್ ನೇಮ್ ಹಾಕ್ತಿವಿ, ಟೈಟಲ್ ಹಾಕ್ತಿವಿ, ಸಬ್ ಟೈಟಲ್ ಹಾಕ್ತಿವಿ. ಓಕೆ, ಸೊ ಫೂಟರ್ ಅಲ್ಲಿ ಪೇಜ್ ನಂಬರ್ನ ಹಾಕ್ತೀವಿ. ಓಕೆ, ಸೊ ಇಲ್ಲಿ ಯಾವ ತರದ್ದು ಫೂಟರ್ ಅಲ್ಲಿ ನೀವು ಯಾವ ರೀತಿ ಹಾಕ್ಬೇಕು, ಇಲ್ಲಿ ಲೈಕ್ ಆಥರ್ ನೇಮ್ ಏನಾದ್ರು ಬೇಕು ಅಥವಾ ಸ್ಕೂಲ್ ಹೆಸರು ಬೇಕು ಅಂದ್ರೆ ಯಾವ್ದು ಬೇಕು ಅದನ್ನ ಚೂಸ್ ಮಾಡ್ಬೋದು. ಲೈಕ್ ನೀವು ಬುಕ್ ಅಲ್ಲಿ ನೋಡಿರ್ತೀರಾ, ಒಂದ್ ಸೈಡ್ ಒಂದ್ ಹೆಡರ್ ಇರುತ್ತೆ, ರೈಟ್ ಸೈಡ್ ಇನ್ನೊಂದು ಹೆಡರ್ ಫುಟರ್ ಇರುತ್ತೆ. ಸೊ ಅಂತದ್ ಬೇಕಂದ್ರೆ ನೀವಿಲ್ಲಿ facet odd page even page ಅಂತ ಸೆಲೆಕ್ಟ್ ಮಾಡ್ಕೊಂಡು ಸೊ ಒಂದ್ ಲೆಫ್ಟ್ ಸೈಡ್ ಪೇಜ್ಗೆ ಒಂದ್ ಹೆಡರ್ ಫುಟರ್ ಕೊಡ್ಬೋದು, ರೈಟ್ ಸೈಡ್ ಪೇಜ್ಗೆ ಇನ್ನೊಂದು ಹೆಡರ್ ಫುಟರ್ನ ಕೊಡ್ಬೋದು. ಓಕೆ, ಸೊ ನಾನು ಇಲ್ಲಿ ಸಿಂಪಲ್ ಆಗಿ ತೋರ್ಸೋದಿಕ್ಕೋಸ್ಕರ ಆಸ್ಟಿನ ಸೆಲೆಕ್ಟ್ ಮಾಡ್ತಿದ್ದೀನಿ. ಇನ್ the sense ನನ್ಗೆ ಪೇಜ್ ನಂಬರ್ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಪೇಜ್ ನಂಬರ್ ನಿಮ್ಗೆ ಯಾವ ರೀತಿ ಬರ್ಬೇಕು, ಲೈಕ್ ಬರೀ ಹ್ಯಾಶ್ ಬಂದು ಬರ್ಬೇಕಾ ಅಥವಾ ಪೇಜ್ ನಂಬರ್ ಅಂತ ವರ್ಡ್ ಬಂದು ಬರ್ಬೇಕಾ, ಅದನ್ನ ನೀವು ಇಲ್ಲಿ ಸೆಟ್ ಮಾಡ್ಬೋದು. ಸೆಟ್ ಮಾಡಿದ್ಮೇಲೆ ಇಲ್ಲಿ ಕ್ಲೋಸ್ ಹೆಡರ್ ಅಂಡ್ ಫುಟರ್ ಅಂತ ಕೊಟ್ರೆ ನಿಮ್ಗೆ ಹೆಡರ್ ಅಂಡ್ ಫುಟರ್ ಕ್ಲೋಸ್ ಆಗುತ್ತೆ. ಸೊ ನೋಡ್ಬೇಕು ಅಂದ್ರೆ ಇಲ್ಲಿ ಗ್ರೇ ಕಲರ್ ಅಲ್ಲಿ ಅಂದ್ರೆ ಮಾರ್ಜಿನ್ ಏರಿಯಾ ಇರುತ್ತಲ್ವಾ, ಅಲ್ಲಿ ನನ್ಗೆ ಹೆಡರ್ ಮತ್ತೆ ಫೂಟರ್ ತೋರಿಸುತ್ತೆ. ಓಕೆ, ಇದು ಫಸ್ಟ್ ಪೇಜ್, ಇದು ಸೆಕೆಂಡ್ ಪೇಜ್.
ಓಕೆ, ನಮ್ಮ ಡಾಕ್ಯುಮೆಂಟ್ಗೆ ಒಂದು ಚೌಕಟ್ಟು ರೆಡಿ ಆಯ್ತು. ಆದ್ರೆ ಒಳಗಡೆ ಬರೀ ಅಕ್ಷರಗಳಿದ್ರೆ ಬೋರ್ ಆಗುತ್ತಲ್ವಾ? ಅಂಕಿಅಂಶಗಳು, ಡೇಟಾ ಎಲ್ಲ ಒಣಒಣ ಅನ್ಸುತ್ತೆ. ಅದಕ್ಕೆ ದೃಶ್ಯ ರೂಪ ಕೊಡೋದು ಹೇಗೆ? ಅದಕ್ಕಾಗಿಯೇ ಇದೆ ನಮ್ಮ ಮೂರನೇ ವಿಭಾಗ, ಮಾಹಿತಿಯ ದೃಶ್ಯೀಕರಣ. ಇಲ್ಲಿ ನಾವು ಟೇಬಲ್ಸ್ ಮತ್ತು ಇಲ್ಲಸ್ಟ್ರೇಷನ್ಸ್ ಬಗ್ಗೆ ಮಾತಾಡೋಣ. ಯೋಚನೆ ಮಾಡಿ, ತುಂಬಾ ಡೇಟಾವನ್ನ ಒಂದು ಪ್ಯಾರಾಗ್ರಾಫ್ನಲ್ಲಿ ಬರೆದ್ರೆ ಓದೋಕೆ ಎಷ್ಟು ಕಷ್ಟ ಅಲ್ವಾ? ಪೂರ್ತಿ ಗೊಂದಲ. ಈ ಗೊಂದಲವನ್ನ ನಿವಾರಿಸೋಕೆ ಇರೋದೇ ಟೇಬಲ್ಸ್. ಇದು ಸಂಕೀರ್ಣ ಮಾಹಿತಿಯನ್ನ ನೀಟಾಗಿ ಸಾಲು ಕಾಲಂಗಳಲ್ಲಿ ಜೋಡಿಸಿಕೊಡುತ್ತೆ. ವರ್ಡ್ನಲ್ಲಿ Table ಹಾಕೋದು ತುಂಬಾ ಸುಲಭ. ಒಂದು ಸಣ್ಣ ಗ್ರಿಡ್ನಿಂದ ಹಿಡಿದು ಒಂದು ಪೂರ್ತಿ ಎಕ್ಸೆಲ್ ಶೀಟನ್ನೇ ನಮ್ಮ ಡಾಕ್ಯುಮೆಂಟ್ ಒಳಗೆ ತಂದಿಟ್ಬೋದು.
ಸೊ ನಾವು Table ಇನ್ಸರ್ಟ್ ಮಾಡ್ಬೇಕಂದ್ರೆ ನಮ್ಗೆ ಎಷ್ಟೊಂದು ವಿಧ ಇದೆ, ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಇನ್ಸರ್ಟ್ ಟ್ಯಾಬ್ ಅಲ್ಲಿ ಹೋಗಿ Table ಗ್ರೂಪಿಗೆ ಹೋದ್ರೆ ನನ್ಗೆ Table ಅಂತ ಆಪ್ಷನ್ ಇದೆ. ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ಗ್ರಿಡ್ ಫಾರ್ಮ್ಯಾಟ್ ಅಲ್ಲಿ ಇರುತ್ತೆ. ಗ್ರಿಡ್ ಫಾರ್ಮ್ಯಾಟ್ ಅಲ್ಲಿ ನಂಗೆ ಎಷ್ಟು ರೋ ಬೇಕು, ಎಷ್ಟು ಕಾಲಮ್ ಬೇಕು ಅಂತ ಸೆಲೆಕ್ಟ್ ಮಾಡಿ ಬಿಡ್ಬೋದು. ಅದು ಬಿಟ್ರೆ ಇನ್ಸರ್ಟ್ ಟ್ಯಾಬ್ಗೆ ಹೋಗಿ ಇಲ್ಲಿ Table ಹೋಗಿ ಇನ್ಸರ್ಟ್ Table ಅಂತ ಕೊಟ್ರೆ ಇಲ್ಲಿ ನನಗೆ ಡೈಲಾಗ್ ಬಾಕ್ಸ್ ಬರುತ್ತೆ. ಇಲ್ಲಿ ನಂಬರ್ ಆಫ್ ರೋಸ್ ಎಷ್ಟು ಬೇಕು, ನಂಬರ್ ಆಫ್ ಕಾಲಮ್ ಎಷ್ಟು ಬೇಕು ಕೊಡ್ಬೋದು. ಸೊ ಇವಾಗ ಫೈವ್ ರೋಸ್ ಕೊಟ್ಟು ತ್ರೀ ತ್ರೀ ಕಾಲಮ್ಸ್ ಅಂತ ಕೊಡ್ತೀನಿ. ಸೊ ಕೊಟ್ಟಾದ್ಮೇಲೆ ಓಕೆ ಕೊಟ್ರೆ ನನಗೆ ಬರುತ್ತೆ. ಸೊ ಇವಾಗ ನನ್ಗೆ ಕಾಲಮ್ ಇನ್ಸರ್ಟ್ ಆಗುತ್ತಲ್ಲ, ಅದು ಇನ್ಸರ್ಟ್ ಆಗೋದಕ್ಕೆ ಅದು ಹೇಗೆ ಫಿಟ್ ಆಗಬೇಕು ನನ್ನ ಪೇಜ್ಗೆ ಅನ್ನೋದಕ್ಕೆ ಮೂರು ರೀತಿ ಇದೆ. ಒಂದು fixed column width, auto fit to content, auto fit to window. ಆಯ್ತಾ? ಫಿಕ್ಸೆಡ್ ಕಾಲಮ್ ವಿಡ್ತ್ ಅಂದ್ರೆ ನನ್ಗೆ ಇವಾಗ ಪ್ರತಿ ಒಂದೊಂದು ಕಾಲಮ್ ಇನ್ಸರ್ಟ್ ಮಾಡಿದೀನಿ ಅಂದ್ರೆ ಎಲ್ಲಾನು ಒಂದೇ ಅಗಲ ಒಂದೇ ಉದ್ದ ಇರುತ್ತೆ. ಅದೇ ನಾನು ಇನ್ಸರ್ಟ್ Table ಹೋಗಿ ಇನ್ಸರ್ಟ್ Table ಅಂತ ಕೊಟ್ಟಾಗ ಆಟೋ ಫಿಟ್ ಟು ಕಂಟೆಂಟ್ ಅಂದ್ರೆ ಕಂಟೆಂಟ್ ಪ್ರಕಾರ ನನ್ಗೆ ಒಂದೊಂದು ಕಾಲಮ್ಗೆ ದೊಡ್ಡದ್ ಬರುತ್ತೆ, ಒಂದೊಂದು ಕಾಲಮು ಚಿಕ್ಕದಾಗಿ ಬರುತ್ತೆ. ಓಕೆ, ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಇನ್ಸರ್ಟ್ ಟ್ಯಾಬ್ ಹೋಗ್ಬಿಟ್ಟು Table ಗ್ರೂಪ್ ಹೋಗಿ Table ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಇಲ್ಲಿ ಡ್ರಾ Table ಅಂತ ಇದೆ. ಸೊ ಡ್ರಾ Table ಅಂದಿದ ತಕ್ಷಣ ನನಗೆ ಈ ರೀತಿ ಪೆನ್ಸಿಲ್ ಬರುತ್ತೆ. ಸೊ ಪೆನ್ಸಿಲ್ ಯೂಸ್ ಮಾಡ್ಕೊಂಡು ನಿಮ್ಗೆ ಹೇಗೆ ಫಾರ್ಮ್ಯಾಟ್ ಅಲ್ಲಿ ನಿಮ್ಗೆ Table ಬೇಕು ಅದನ್ನ ನೀವು ಡ್ರಾ ಮಾಡ್ಬೋದು. ಇನ್ನೊಂದು ರೋ ಬೇಕಾದ್ರೆ ಲೆಸ್ ಇಲ್ಲಿ ಹೋಗಿ ಟ್ಯಾಬ್ ಅಂತ ಕೊಟ್ರೆ ನನಗೆ ಸೇಮ್ ಫಾರ್ಮ್ಯಾಟ್ ಅಲ್ಲಿ ಇನ್ನೊಂದು ರೋ ಬರುತ್ತೆ. ಓಕೆ, ಸೊ ಇಲ್ಲಿ ಹೊರಗಡೆ ಬಂದು ಕ್ಲಿಕ್ ಮಾಡಿದ್ರೆ ಅದು ನನಗೆ ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು Table ಬಂದ್ಬಿಟ್ಟು ಎಕ್ಸೆಲ್ ಸ್ಪ್ರೆಡ್ ಶೀಟ್ ಅಂತ ಇದೆ. ಸೊ ಎಕ್ಸೆಲ್ ಸ್ಪ್ರೆಡ್ ಶೀಟ್ ಅಂತ, ಸೊ ನಾನು ಎಕ್ಸೆಲ್ ಏನಿದೆ ಡೇಟಾ ಎಕ್ಸೆಲ್ ಶೀಟ್ ಬರುತ್ತಲ್ವಾ, ಅದೇ ಫಾರ್ಮ್ಯಾಟ್ ಅಲ್ಲಿ ನನ್ಗೆ ಇಲ್ಲಿ ಬರುತ್ತೆ. ಸೊ ನೀವು ಕರ್ಸರ್ ಎಲ್ಲಿ ಪ್ಲೇಸ್ ಮಾಡ್ತೀರಾ ಅಲ್ಲಿ ನನ್ಗೆ ಆ ರೀತಿ ಆಪ್ಷನ್ ನ ಕೊಡುತ್ತೆ. ಸೊ ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು Table. ಸೊ ಈಗ ನಿಮ್ಗೆ ಆಲ್ರೆಡಿ ಡೇಟಾ ಇದೆ, ಅದನ್ನ ನಾನು Table ಫಾರ್ಮ್ಯಾಟ್ ಅಲ್ಲಿ ಕನ್ವರ್ಟ್ ಮಾಡ್ಬೇಕು ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಈಗ ನಾನು ಡೇಟಾನ ಸೆಲೆಕ್ಟ್ ಮಾಡಿ ಇನ್ಸರ್ಟ್ Table, ಇಲ್ಲಿ ಕನ್ವರ್ಟ್ ಟೆಕ್ಸ್ಟ್ ಟು Table ಅಂದ್ರೆ ಇಲ್ಲಿ ಎಷ್ಟು ಕಾಲಮ್ ಬೇಕು ಕೇಳುತ್ತೆ. ಸೊ ಎಷ್ಟು ಕಾಲಮ್ ಬೇಕು ಇಲ್ಲಿ ನನಗೆ ನಾನು ಕೊಡ್ತೀನಿ. ಸೊ ಕೊಟ್ಟು ಓಕೆ ಅಂದ್ರೆ ಅಂತ ಕೊಡ್ಬೇಕು. ಆಲ್ಮೋಸ್ಟ್ ನೀವು ಕರೆಕ್ಟಾಗಿ ಸ್ಪೇಸ್ ಕೊಟ್ಟಿದ್ರಿ ಅಂದ್ರೆ ಕರೆಕ್ಟ್ Table ನಿಮ್ಗೆ ಜನರೇಟ್ ಆಗುತ್ತೆ. ಅದ್ ಬಿಟ್ಟು ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಇನ್ಸರ್ಟಿಗೆ ಹೋಗಿ Table ಹೋಗಿ ಕ್ವಿಕ್ ಟೇಬಲ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಈ ಆಪ್ಷನ್ ನ ಯೂಸ್ ಮಾಡ್ಕೊಂಡು ನೀವು ಕ್ಯಾಲೆಂಡರ್ ಅಥವಾ ಸಬ್ ಹೆಡಿಂಗ್ಸ್ ಅಥವಾ ಟ್ಯಾಬ್ಲರ್ ಲಿಸ್ಟ್ ಏನಾದ್ರೂ ರೆಡಿ ಮಾಡ್ಬೇಕು ಅಂದ್ರೆ ಈ ಆಪ್ಷನ್ ನ ತಗೋಬಹುದು. ಓಕೆ,
ಇಲ್ಲಿ ಒಂದು ಪ್ರಮುಖ ಕಾನ್ಸೆಪ್ಟ್ ಇದೆ, ಅದನ್ನ ಕಾಂಟೆಕ್ಸ್ಟ್ಯುವಲ್ ಟ್ಯಾಬ್ಸ್ ಅಂತ ಕರೀತಾರೆ. ಇದು ವರ್ಡ್ನ ಒಂದು ಮ್ಯಾಜಿಕ್ ಇದ್ದ ಹಾಗೆ. ನೀವೊಂದು Table ಮೇಲೆ ಕ್ಲಿಕ್ ಮಾಡಿದಾಗ ಗಮನಿಸಿ, ಮೇಲೆ Table ಡಿಸೈನ್ ಮತ್ತು ಲೇಔಟ್ ಅಂತ ಎರಡು ಹೊಸ ಟ್ಯಾಬ್ಗಳು ತಾವಾಗಿಯೇ ಬರ್ತವೆ. ನೀವು ಟೇಬಲ್ನಿಂದ ಹೊರಗೆ ಕ್ಲಿಕ್ ಮಾಡಿದ್ರೆ ಅವು ಮಾಯವಾಗ್ತವೆ. ಇದರಿಂದ ಏನು ಲಾಭ? ನಮ್ಮ ಸ್ಕ್ರೀನ್ ಕ್ಲೀನ್ ಆಗಿರುತ್ತೆ. ಯಾವಾಗ ಯಾವ ಟೂಲ್ ಬೇಕೋ ಅದು ಆವಾಗ ಮಾತ್ರ ಕಾಣಿಸ್ಕೊಡುತ್ತೆ. ಮುಂದಿನದು ಇಲಸ್ಟ್ರೇಷನ್ಸ್ ಗ್ರೂಪ್. ಇದನ್ನ ನಿಮ್ಮ ಸೃಜನಾಶೀಲತೆಗೆ ಒಂದು ಆಟದ ಮೈದಾನ ಅಂತಾನೆ ಹೇಳ್ಬಹುದು. ಒಂದು ಚಿತ್ರ ಸಾವಿರ ಪದಗಳಿಗೆ ಸಮ ಅಂತಾರಲ್ವಾ, ಹಾಗೇನೆ ಇಲ್ಲಿರುವ pictures, shapes, smart art, charts ಬಳಸಿ ಪದಗಳಲ್ಲಿ ಹೇಳೋಕೆ ಕಷ್ಟ ಆಗುವ ಕಥೆಗಳನ್ನ, ಕಾನ್ಸೆಪ್ಟ್ಗಳನ್ನ ತುಂಬಾ ಸುಲಭವಾಗಿ ದೃಶ್ಯರೂಪದಲ್ಲಿ ಹೇಳ್ಬಹುದು. ಚಾರ್ಟ್ಸ್ ಅಂದ ತಕ್ಷಣ ನಮಗೆ ಬಾರ್ ಚಾರ್ಟ್, ಪೈ ಚಾರ್ಟ್ ನೆನ್ಪಿಗೆ ಬರುತ್ತೆ. ಆದರೆ ವರ್ಡ್ನಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹನ್ನೊಂದು ಬೇರೆ ಬೇರೆ ತರದ ಚಾರ್ಟ್ಗಳಿವೆ. ಯೋಚನೆ ಮಾಡಿ, ರಾಡಾರ್, ಸರ್ಫೇಸ್, ಹೀಗೆ ಪ್ರತಿಯೊಂದು ಡೇಟಾಗೆ, ಪ್ರತಿಯೊಂದು ಕಥೆಗೆ ಹೊಂದುವಂಥ ಒಂದು ವಿಜುವಲ್ ಟೂಲ್ ಇಲ್ಲಿದೆ. ನಮ್ಮ ಡೇಟಾಗೆ ಯಾವ ಚಾರ್ಟ್ ಸರಿ ಹೊಂದುತ್ತೆ ಅಂತ ಆಯ್ಕೆ ಮಾಡ್ಕೊಳ್ಳೋದು ಅಷ್ಟೇ ನಮ್ಮ ಕೆಲ್ಸ. ಸರಿ, ಇಲ್ಲಿಯವರೆಗೂ ನಮ್ಮ ಡಾಕ್ಯುಮೆಂಟ್ ಒಂದು ಒನ್ ವೇ ರೋಡ್ ಇದ್ದ ಹಾಗೆ ಇತ್ತು. ಅಂದ್ರೆ ಓದುಗರು ಮೊದಲನೇ ಪೇಜ್ನಿಂದ ಕೊನೆ ಪೇಜ್ವರೆಗೆ ಸೀದಾ ಹೋಗ್ಬೇಕಿತ್ತು. ಆದ್ರೆ ಈಗ ನಾಲ್ಕನೇ ವಿಭಾಗದಲ್ಲಿ ನಾವು ಲಿಂಕ್ಸ್ ಬಳಸಿ ಈ ಒನ್ ವೇ ರೋಡನ್ನ ಒಂದು ಇಂಟರಾಕ್ಟಿವ್ ವೆಬ್ ಆಗಿ, ಅಂದ್ರೆ ಜಾಲವಾಗಿ ಪರಿವರ್ತಿಸೋಣ. ಇದರಿಂದ ಓದುಗರು ತಮ್ಗೆ ಬೇಕಾದ ಕಡೆ ಸುಲಭವಾಗಿ ಜಂಪ್ ಮಾಡಬಹುದು.
ಹೈಪರ್ಲಿಂಕ್ಸ್ ನಮಗೆಲ್ಲ ಗೊತ್ತೇ ಇದೆ. ಇವುಗಳಲ್ಲಿ ಎರಡು ಮುಖ್ಯ ವಿಧ. ಮೊದಲನೆಯದು ಎಕ್ಸ್ಟರ್ನಲ್ ಲಿಂಕ್ಸ್. ಇದು ನಮ್ಮ ಡಾಕ್ಯುಮೆಂಟ್ನಿಂದ ಹೊರಗಡೆ, ಅಂದ್ರೆ ಒಂದು ವೆಬ್ಸೈಟ್ಗೆ ಅಥವಾ ನಮ್ಮ ಕಂಪ್ಯೂಟರ್ನಲ್ಲೇ ಇರೋ ಇನ್ನೊಂದು ಫೈಲ್ಗೆ ದಾರಿ ತೋರಿಸುತ್ತೆ. ಎರಡನೇದು ಇಂಟರ್ನಲ್ ಲಿಂಕ್ಸ್. ಇದು ಒಂದು ದೊಡ್ಡ ಡಾಕ್ಯುಮೆಂಟ್ ಒಳಗನೆ ನ್ಯಾವಿಗೇಟ್ ಮಾಡಕ್ಕೆ ಸಹಾಯ ಮಾಡುತ್ತೆ. ಉದಾಹರಣೆಗೆ, ಕಂಟೆಂಟ್ಸ್ ಪೇಜ್ನಿಂದ ನೇರವಾಗಿ ಐದನೇ ಚಾಪ್ಟರ್ಗೆ ಜಿಗಿಯೋ ಥರ. ಹೈಪರ್ ಲಿಂಕ್ಗಿಂತ ಒಂದು ಹೆಜ್ಜೆ ಮುಂದೆ ಇರೋದೇ ಈ ಕ್ರಾಸ್ ರೆಫರೆನ್ಸ್. ಇದೊಂದು ಸ್ಮಾರ್ಟ್ ಲಿಂಕ್. ಹೇಗೆ ಅಂತೀರಾ? ಈಗ ನಮ್ಮ ಡಾಕ್ಯುಮೆಂಟ್ನಲ್ಲಿ ಚಿತ್ರ ಒಂದು ಪುಟ ಐದರಲ್ಲಿ ನೋಡಿ ಅಂತ ಬರೆದಿದ್ದೇವೆ ಅಂದ್ಕೊಳ್ಳೋಣ. ಆಮೇಲೆ ನಾವು ಎಡಿಟ್ ಮಾಡಿ ಆ ಚಿತ್ರವನ್ನ ಪುಟ ಹತ್ತಕ್ಕೆ ಹಾಕಿದ್ರೇನಾಗುತ್ತೆ? ನಾವು ಮ್ಯಾನ್ಯುಯಲ್ ಆಗಿ ಪೇಜ್ ನಂಬರ್ ಬದಲಾಯಿಸ್ಬೇಕಾ? ಬೇಕಿಲ್ಲ. ಕ್ರಾಸ್ ರೆಫರೆನ್ಸ್ ಬಳಸಿದ್ರೆ ಅದು ತಾನಾಗಿಯೇ ಆಟೋಮ್ಯಾಟಿಕ್ ಆಗಿ ಪುಟ ಹತ್ತರಲ್ಲಿ ನೋಡಿ ಅಂತ ಅಪ್ಡೇಟ್ ಆಗುತ್ತೆ. ಇದು ಎಷ್ಟು ಸಮಯ ಉಳಿಸುತ್ತೆ ಅಲ್ವಾ?
ಸೊ ಕ್ರಾಸ್ ರೆಫರೆನ್ಸ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಾನು ಒಂದು ಟೇಬಲ್ನ ತಗೊಂಡಿದ್ದೀನಿ. ಫಸ್ಟ್ ಈ ಟೇಬಲ್ಗೆ ನೀವು ಒಂದು ಹೆಸರು ಕೊಡ್ಬೇಕಾಗತ್ತೆ. ಹೆಸರು ಹೇಗೆ ಕೊಡ್ತೀವಿ ಅಂದ್ರೆ ರೆಫರೆನ್ಸಸ್ಸಿಗೆ ಹೋಗ್ಬಿಟ್ಟು ಇನ್ಸರ್ಟ್ ಕ್ಯಾಪ್ಷನ್ ಅಂತ ಕೊಡ್ತೀವಿ. ಸೊ ಇಲ್ಲಿ ನಾನು ಟೇಬಲ್ಗೆ ಟೇಬಲ್ ಹೆಸರಾದ್ರೂ ಕೊಡ್ಬೋದು ಅಥವಾ ಇಲ್ಲಿ ನಂಬರ್ ತಗೊಂತಾ ಇದೆ. ಸೊ ಓಕೆ ಅಂತ ಕೊಟ್ರೆ ನಾನು ಇದಕ್ಕೆ Table ಒನ್ ಅಂತ ಹೆಸರು ತಗೊಂಡಿದೆ. ಸೊ ನೀವಿಲ್ಲಿ ಡಾಕ್ಯುಮೆಂಟಿಗೆ ಹೋಗ್ಬಿಟ್ಟು ಗೋ ಟು ನಿಮ್ಗೆ ಏನ್ ಟೆಕ್ಸ್ಟ್ ಬೇಕೋ ಟೈಪ್ ಮಾಡ್ಬೋದು. ಮಾಡ್ಬಿಟ್ಟು ಇಲ್ಲಿ ಇನ್ಸರ್ಟ್ insert tab ಅಲ್ಲಿ ಕ್ರಾಸ್ ರೆಫರೆನ್ಸ್ ಅಂತ ಆಪ್ಷನ್ ಇದೆಯಲ್ಲ, ಕ್ರಾಸ್ ರೆಫರೆನ್ಸ್ ಕೊಟ್ಟು ಏನು ಕ್ರಾಸ್ ರೆಫರೆನ್ಸ್ ಮಾಡಬೇಕು ಅಂತ ಕೇಳುತ್ತೆ. ಸೊ ನೀವು ಕ್ರಾಸ್ ರೆಫರೆನ್ಸ್ ನ table, bookmark, footnote, end note, equation ಯಾವ್ದಕ್ ಬೇಕಾದ್ರೂ ಮಾಡ್ಬೋದು. ಸೊ ನನ್ನ ಕೇಸಲ್ಲಿ Table ಅಂತ ತಗೊಂತೀನಿ. ಸೊ ಯಾವ Table ಅಂತ ಕೇಳುತ್ತೆ. ಸೊ ನಾನಿಲ್ಲಿ Table ನೇಮ್ ನ ಕೊಡ್ತೀನಿ. ಕ್ಯಾಪ್ಷನ್ ಟೆಕ್ಸ್ಟಿಗೆ ಕೊಡ್ಬೇಕು, ಪೇಜ್ ನಂಬರ್ ಕೊಡ್ಬೇಕು, ಅಬೋವ್ ಬಿಲೋ ಕೊಡ್ಬೇಕಾ, ಏನ್ ಬೇಕು ಆ ಸೆಂಟೆನ್ಸ್ ನ ಕೊಟ್ಕೋಬಹುದು. ಕೊಟ್ಕೊಂಡು ಇದನ್ನ ರೆಫರೆನ್ಸ್ ಕೊಟ್ಟು ಇನ್ಸರ್ಟ್ ಅಂದ್ರೆ ಸೊ ನನ್ಗಿಲ್ಲಿ insert table one in page four ಅಂದ್ರೆ ಗೋ ಟು. ಸೊ ಇದು ಯಾವ ಫಾರ್ಮ್ಯಾಟ್ ಅಲ್ಲಿ ಬೇಕು ನೀವು ಇಲ್ಲಿ ಕೊಟ್ಕೋಬಹುದು. ಸೊ ಕೊಟ್ಟಾದ್ಮೇಲೆ ಜಸ್ಟ್ ಇಲ್ಲಿ ಹೋವರ್ ಮಾಡಿದ ತಕ್ಷಣ ನಿಮ್ಗೆ ನೋಡಿ ಕಂಟ್ರೋಲ್ ಕ್ಲಿಕ್ ಮಾಡಿ ಅಂತ ಹೇಳ್ತಿದೆ. ಸೊ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಆಗಿ ಆ ಟೇಬಲ್ಗೆ ಹೋಗುತ್ತೆ. ಈವನ್ ಈ Table ನನಗೆ ಬೇರೆ ಪೇಜಲ್ಲಿ ಇದ್ರು ಕೂಡ ನೋಡಿ. ಸೊ ನೀವು ಎಡಿಟ್ ಮಾಡ್ಬೇಕಾದ್ರೆ ಕಂಟೆಂಟ್ ಮೂವ್ ಆಗಿತ್ತು ಅನ್ಕೊಳ್ಳಿ, ಯಾವಾಗ್ಲೂ ಕೂಡ ಕಂಟೆಂಟು ಡೈರೆಕ್ಟ್ ಆಗಿ ಅದು ಎಲ್ಲಿರುತ್ತೆ Table ಅಲ್ಲಿಗೆ ಹೋಗುತ್ತೆ.
ನಾವು ಈಗ ಐದನೇ ವಿಭಾಗಕ್ಕೆ ಬಂದಿದ್ದೇವೆ, ಸುಧಾರಿತ ಪಠ್ಯ ಮತ್ತು ಆಬ್ಜೆಕ್ಟ್ಸ್. ಕೆಲವೊಮ್ಮೆ ಸಾಮಾನ್ಯ ಪ್ಯಾರಾಗ್ರಾಫ್ ಫ್ಲೋ ಸಾಕಾಗಲ್ಲ. ನಮಗೆ ಓದುಗರ ಗಮನವನ್ನ ಒಂದು ನಿರ್ದಿಷ್ಟ ಪಾಯಿಂಟ್ ಕಡೆಗೆ ಸೆಳೀಬೇಕಾಗತ್ತೆ. ಆಗ ನಾವು ಈ ಫ್ಲೋವನ್ನ ಮುರಿಬೇಕಾಗತ್ತೆ. ಅದಕ್ಕೆ ಬೇಕಾದ ಅಡ್ವಾನ್ಸ್ ಟೂಲ್ಸ್ ಈ ಟೆಕ್ಸ್ಟ್ ಗ್ರೂಪ್ನಲ್ಲಿದೆ.
ಟೆಕ್ಸ್ಟ್ ಬಾಕ್ಸ್ ಒಂದು ತುಂಬಾ ಉಪಯುಕ್ತವಾದ ಟೂಲ್. ಇದನ್ನ ಪ್ರೊಫೆಷನಲ್ ಆಗಿ ಬಳಸೋಕೆ ಕೆಲವು ಶಾರ್ಟ್ಕಟ್ಸ್ಗಳಿವೆ. ಪ್ರತಿ ಸಲ ಮೌಸ್ ಹಿಡಿಯೋ ಬದಲು ಕೀಬೋರ್ಡ್ನಲ್ಲೇ ಕೆಲಸ ಮಾಡೋದು ಹೇಗೆ ನೋಡಿ. ಎಫ್ ಟು ಒತ್ತಿದ್ರೆ ಟೆಕ್ಸ್ಟ್ ಬಾಕ್ಸ್ ಒಳಗೆ ಎಡಿಟ್ ಮಾಡೋಕೆ ಶುರು ಮಾಡಬಹುದು. ಎಸ್ಕೇಪ್ ಒತ್ತಿದ್ರೆ ಆ ಬಾಕ್ಸ್ನ ಕಂಟೈನರ್ ಸೆಲೆಕ್ಟ್ ಆಗುತ್ತೆ. ಆಲ್ಟ್ ಪ್ಲಸ್ ಎಫ್ ಟೆನ್ ಅಂತೂ ಒಂದರ ಮೇಲೆ ಒಂದಿರೋ ಹಲವು ಆಬ್ಜೆಕ್ಟ್ಗಳನ್ನ ಮ್ಯಾನೇಜ್ ಮಾಡೋಕೆ ಒಂದು ಅದ್ಭುತ ಟೂಲ್. ಇವುಗಳನ್ನ ಬಳಸಿದ್ರೆ ನಮ್ಮ ಕೆಲಸದ ವೇಗ ಖಂಡಿತ ಹೆಚ್ಚಾಗುತ್ತೆ. ನೀವು ಹಳೆ ಕಥೆ ಪುಸ್ತಕಗಳನ್ನ, ಮ್ಯಾಗಝೀನ್ಗಳನ್ನ ನೋಡಿರಬಹುದು. ಅಲ್ಲಿ ಚಾಪ್ಟರ್ ಶುರುವಾಗುವಾಗ ಮೊದಲನೇ ಅಕ್ಷರ ಮಾತ್ರ ದೊಡ್ಡದಾಗಿ, ತುಂಬಾ ಅಲಂಕಾರಿಕವಾಗಿ ಇರುತ್ತೆ ಅಲ್ವಾ? ಅದನ್ನೇ ಡ್ರಾಪ್ ಕ್ಯಾಪ್ ಅಂತ ಕರೆಯೋದು. ಇದು ನಮ್ಮ ಡಾಕ್ಯುಮೆಂಟ್ಗೆ ಒಂದು ಕ್ಲಾಸಿಕ್, ಒಂದು ಎಲಿಗೆಂಟ್ ಲುಕ್ ಕೊಡುತ್ತೆ. ಹೊಸ ಅಧ್ಯಾಯದ ಆರಂಭವನ್ನ ಇದು ತುಂಬಾ ಸುಂದರವಾಗಿ ಸೂಚಿಸುತ್ತೆ. ಸರಿ, ನಾವೀಗ ನಮ್ಮ ಚರ್ಚೆಯ ಕೊನೆಯ ಮತ್ತು ಆರನೇ ವಿಭಾಗಕ್ಕೆ ಬಂದಿದ್ದೇವೆ, ಚಿಹ್ನೆಗಳು ಮತ್ತು ಅಂತಿಮ ಸ್ಪರ್ಶಗಳು. ಪ್ರತಿಯೊಂದು ಡಾಕ್ಯುಮೆಂಟ್ಗೂ ಇದು ಬೇಕಾಗಲ್ಲ, ಆದ್ರೆ ಅಕಾಡೆಮಿಕ್, ಟೆಕ್ನಿಕಲ್ ಅಥವಾ ಮ್ಯಾಥಮ್ಯಾಟಿಕಲ್ ಡಾಕ್ಯುಮೆಂಟ್ಸ್ ಬರೆಯುವಾಗ ಇದು ಅತ್ಯಗತ್ಯ. ಗಣಿತದ ಫಾರ್ಮುಲಾಗಳಿಂದ ಹಿಡಿದು ಕಾಪಿರೈಟ್ ಸಿಂಬಲ್ವರೆಗೆ ಎಲ್ಲವೂ ಈ ಸಿಂಬಲ್ಸ್ ಗ್ರೂಪ್ನಲ್ಲಿದೆ. ಕೆಲವೊಂದು ಸಿಂಬಲ್ಗಳನ್ನ ನಾವು ಪದೇ ಪದೇ ಬಳಸ್ತೀವಿ. ಉದಾಹರಣೆಗೆ ಕಾಪಿರೈಟ್ ಸಿ, ಟ್ರೇಡ್ಮಾರ್ಕ್ ಟಿಎಂ. ಪ್ರತಿ ಸಲ ಇವುಗಳನ್ನ ಹಾಕೋಕೆ ಮೆನ್ಯೂಗೆ ಹೋಗಿ ಸಿಂಬಲ್ ಹುಡುಕಿ ಇನ್ಸರ್ಟ್ ಮಾಡೋದು ತುಂಬಾ ಸಮಯ ಹಿಡಿಯುತ್ತೆ. ಅದಕ್ ಬದ್ಲಾಗಿ ಈ ಶಾರ್ಟ್ಕಟ್ಗಳನ್ನ ನೆನ್ಪಿಟ್ಕೊಳ್ಳಿ. ಆಲ್ಟ್ ಪ್ಲಸ್ ಈಕ್ವಲ್ ಟು ಒತ್ತಿದ್ರೆ ಸಾಕು, ಈಕ್ವೇಷನ್ ಎಡಿಟರ್ ಓಪನ್ ಆಗುತ್ತೆ. Control plus Alt plus C ಒತ್ತಿದ್ರೆ copyright symbol ಬರುತ್ತೆ. ಹೀಗೆ ಮಾಡೋದ್ರಿಂದ ನಮ್ಮ ಕೆಲ್ಸ ಎಷ್ಟು ಬೇಗ ಆಗುತ್ತೆ ನೋಡಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ವರ್ಡ್ನ ನಿಜವಾದ ಶಕ್ತಿಯನ್ನ ನೋಡೋಣ. ಅದುವೇ ಕಸ್ಟಮೈಸೇಷನ್. ಅಂದ್ರೆ ನಮಗೆ ಬೇಕಾದ ಹಾಗೆ ವರ್ಡನ್ನ ಬದಲಾಯಿಸ್ಕೊಳ್ಳೋದು. ಈಗ ನೀವೊಬ್ಬ ಗಣಿತದ ವಿದ್ಯಾರ್ಥಿ ಅನ್ಕೊಳ್ಳಿ. ಪದೇ ಪದೇ ಪೈ ಸಿಂಬಲ್ ಬಳಸ್ಬೇಕಾಗತ್ತೆ. ಅದಕ್ಕೆ ಶಾರ್ಟ್ಕಟ್ ಇಲ್ಲ. ಚಿಂತೆ ಇಲ್ಲ. ಈ ಸ್ಲೈಡ್ನಲ್ಲಿ ತೋರ್ಸಿರೋ ಹಾಗೆ ಕೆಲವೇ ಸ್ಟೆಪ್ಸ್ನಲ್ಲಿ ಅದಕ್ಕೆ ನಮ್ಮದೇ ಆದ ಒಂದು ಶಾರ್ಟ್ಕಟ್ ಕೀಯನ್ನ ನಾವೇ ರಚಿಸ್ಕೊಳ್ಬೋದು. ಇದು ವರ್ಡ್ ಅನ್ನು ನಮ್ಮ ಪರ್ಸನಲ್ ಅಸಿಸ್ಟೆಂಟ್ ರೀತಿ ಮಾಡ್ಕೊಳ್ಳಕ್ಕೆ ಸಹಾಯ ಮಾಡುತ್ತೆ. ಹಾಗಿದ್ರೆ ನಾವು ಇನ್ಸರ್ಟ್ ಟ್ಯಾಬ್ನ ಸಂಪೂರ್ಣ ಟೂಲ್ಕಿಟ್ ಅನ್ನ ಒಮ್ಮೆ ನೋಡಿದ್ದೇವೆ. ಪೇಜ್ ಸ್ಟ್ರಕ್ಚರ್ನಿಂದ ಹಿಡಿದು visualisation, links, advanced text, symbols ಎಲ್ಲವನ್ನೂ ಚರ್ಚಿಸಿದ್ದೇವೆ. ಈಗ ಈ ಕೊನೆಯ ಪ್ರಶ್ನೆಯನ್ನ ಒಮ್ಮೆ ನೋಡಿ. ಈ ಎಲ್ಲಾ ಟೂಲ್ಗಳಲ್ಲಿ ಯಾವುದು ನಿಮ್ಮ ಡಾಕ್ಯುಮೆಂಟ್ ರಚಿಸುವ ರೀತಿಯನ್ನೇ ಸಂಪೂರ್ಣವಾಗಿ ಬದಲಾಯಿಸಬಹುದು ಅಂತ ಅನ್ಸುತ್ತಿದೆ? ಅದು ಸ್ಮಾರ್ಟ್ ಕ್ರಾಸ್ ರೆಫರೆನ್ಸ್ ಇರಬಹುದು ಅಥವಾ ಒಂದು ಸುಂದರವಾದ ಚಾರ್ಟ್ ಇರಬಹುದು. ಇದರ ಬಗ್ಗೆ ಯೋಚನೆ ಮಾಡಿ ಹಾಗೂ ಮುಖ್ಯವಾಗಿ ಕೇವಲ ಯೋಚನೆಯಲ್ಲೇ ನಿಲ್ಲಿಸಬೇಡಿ. ವರ್ಡ್ ಓಪನ್ ಮಾಡಿ, ಇದನ್ನ ಪ್ರಯೋಗಿಸಿ ನೋಡಿ.